ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಪುಣ್ಯಕ್ಷೇತ್ರ ಪರಿಚಯ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ಮತ್ತ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಆ ಕರ್ನಾಟಕ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿ ಅಂತ ಪ್ರಶಸ್ತಿ.
ಕರ್ನಾಟಕ ಜಾನಪದ ಬೆಂಗಳೂರು
ಅಂದ್ರ ಬೆಂಗಳೂರದಾಗ ಇಂಥ ಪ್ರಶಸ್ತಿ ನಿಮ್ಗೆ ಯಾರಿಗೆ ಇನ್ನ ತನಕ ಸಿಗಕ್ಕೂ. ಸೆಕೆಂಡ್ ಇಯರ್ ಹಿಸ್ಟ್ರಿ ಒಳಗ ಕ್ವಶನ್ ಪೇಪರ್ ಒಳಗ ಕೂಡ ಮುತ್ಯಾರದ ಆ, ಹೋಗೋನು ಪಂಡರಪುರಕ ಅಂತೇಳಿ ಅನ್ನುವಂತ ಒಂದ ಕ್ವಶನ್ ಇದನ್ನು ಬರ್ತದ ಕೂಡ ಅದ್ರಾಗ. ಅದು ಕೂಡ ಒಂದ್ ನಮ್ದು ಇತಿಹಾಸ ಅಂತಾನೆ ಹೇಳ್ಬೋದು.
ಇಲ್ಲೇ ಐತಿ ಪಂಡರ್ಪುರ, ತೆಳೆದ ನೋಡಿದರೆಲ್ಲ ದೂರ, ತೆಳೆದ ನೋಡುದಕ ಗುರು ಬೇಕ ಇದಕ್ಕ. ನಿನ್ನ ನಿನಗೆ ತೆಳೆದ ಮ್ಯಾಲೆ ಪಂಡರ್ಪುರ ಯಾತಿಕ, ತಮ್ಮ ನಿನ್ನ ಬಿಟ್ಟು ದೇವರ ಎಲ್ಲೋ ಕಡಿಕ.
ಮತ್ತ ನಿಮಗೆ ಆ, ನಮ್ಮ ಪ್ರಯತ್ನ ಇಷ್ಟ ಆಗ್ತಿತ್ತ ಅಂತಂದ್ರ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ನಾವು ಪ್ರತಿಯೊಂದು ಜಾಗಕ್ಕೆ ಹೋಗಿ ಆ, ಇದ್ ಕಲಾವಿದರನ್ನ ಮತ್ತು ದೇವಸ್ಥಾನಗಳನ್ನ ನಿಮ್ಗೆ ತೋರಿಸ್ಬೇಕು ಅಂತಂದ್ರ ಇದಕ್ಕ ಸಹಾಯ ಸಹಕಾರ ಅನ್ನೋದು ಇದ್ದೇ ಇರ್ಬೇಕು. ಈ ಸಹಾಯ ಸಹಕಾರನ ಆ, ಲಕ್ಷ್ಮಣ್ ಕಟ್ಟಿಕಾರ್ ಅಂತೇಳಿ ಬೆಂಗಳೂರಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ತಮ್ಮ ಕಾರ್ಯನ ನಿರ್ವಹಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ನಮ್ಮ ಆ, ಅವ್ರು ಅಂದ್ರೆ ನಮ್ಮ ಚಾನೆಲ್ಗೆ ಬಹಳಷ್ಟು ಒಂದು ಹೆಲ್ಪ್ ಮಾಡ್ತಾ ಇದಾರೆ. ಅವ್ರಿಗೂ ಕೂಡ ನಮ್ಮ ಚಾನೆಲ್ ವತಿಯಿಂದ ಆ, ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀವಿ. ಎಲ್ರಿಗೂ ನಮಸ್ಕಾರ. ಇವತ್ತು ಪುಣ್ಯಕ್ಷೇತ್ರ ಪರಿಚಯ ಮಾಡುತ್ತಾ ಮಾಡುತ್ತಾ ಆ, ತಿರುಗಾಡುತ್ತಾ ಬಹಳ ಅಂದ್ರ ಬಹಳ ಒಂದು ಆ, ಹಳೆಯ ಕಲಾವಿದ್ರು. ಯಾಕಂತಂದ್ರ ಆ, ಸುಮಾರು ಹತ್ತೊಂಬತ್ ನೂರ ತೊಂಬತ್ತೈದರಲ್ಲಿ ಆ ತೀರಿ ಹೋಗಿರ್ತಕ್ಕಂತ ಕಲಾವಿದ್ರು. ಆ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಅತ್ಯಂತ ದೊಡ್ಡ ಕಲಾವಿದರು ಮತ್ತು ಈ ಆ, ನಮ್ಮೆಲ್ಲರ ಕಲಾರತ್ನ ಮತ್ತು ಆ, ಕರ್ನಾಟಕ ಜಾನಪದ ಮತ್ತು ಆ, ಯಕ್ಷಗಾನ ಅಕಾಡೆಮಿ ಪ್ರಶಸ್ತಿ ವಿಜೇತರಾದ ಮತ್ತ ಮೊದಲ ಆ, ಕನ್ನಡ ನಾಡ ನುಡಿಯಾಗಿ ಆ, ಕನ್ನಡ ನಾಡ ನುಡಿ ಸಂಸ್ಕೃತಿ ಒಳಗ ಮೊದಲ ಮೊಟ್ಟ ಮೊದಲನೇ ಸಲ ಆ, ಒಬ್ಬ ಹಾಡ್ಕಿಯ ಕಲಾವಿದನ ತಂದ ಸತ್ಕಾರ ಮಾಡಿ ಅವ್ರಿಗೆ ಪ್ರಶಸ್ತಿ ನೀಡಿರ್ತಕ್ಕಂತ ಮೊದಲನೇದಾಗಿ ಯಾರಾದ್ರೂ ಹಾಡ್ಕಿ ಕಲಾವಿದರಿದ್ರೆ ಅದು ನಮ್ಮ ಆ, ಕಾಡಾಪುರದ ಸೌದತ್ತಿ ಸಿದ್ದಪ್ಪಜ್ಜ ಅಂತೇಳಿ ಆ, ಬಾಬಾಜಿ ದಿಗ್ಗೇವಾಡಿ ಬಾಬಾಜಿ ಅವರ ಶಿಶುಮಕ್ಕಳಾಗಿರ್ತಕ್ಕಂಥವ್ರು.
ಅಕಾಡೆಮಿ ಪ್ರಶಸ್ತಿ ವಿಜೇತ
ಅವ್ರು ಆ ಟೈಮಲ್ಲಿ ಶಿಶುಮಕ್ಕಳಾಗಿ ಅವರ ಹಾಡಿಕೆಯನ್ನ ಪ್ರಾರಂಭ ಮಾಡಿರ್ತಕ್ಕಂತ ಆ, ಕಾಲ ಅದು. ಮತ್ತ ಅಲ್ಲಿಂದ ಆ, ತಮ್ಮ ಏನೇನ ಅದಲ್ಲ ಅಂದ್ರ ಸಾಲಿಲ್ಲ, ಏನಿಲ್ಲ, ಯಾವುದೇ ವಿದ್ಯಾಭ್ಯಾಸ ಇಲ್ಲ, ಏನಿಲ್ಲ. ಬಾಯ್ತೊಂಡಿ ಒಳಗ ಒಂದ್ ಸುಮಾರು ಒಂದ್ ಏಳು ನೂರ ಹಾಡ್ ಹಾಡನ್ನ ಅವ್ರು ಕಟ್ಟಿ ಹಾಡುವಂತ ಒಂದು ಪ್ರಯತ್ನ ಮಾಡ್ತಿದ್ರು. ಮತ್ತೆ ಯಾವ್ದ ಹಾಡಿನೊಳಗ ಯಾರು ಕೂಡ ಹಿಡಿಯುವಂತ ಕೆಪಾಸಿಟಿ ಕೂಡ ಯಾರಿಗೂ ಕೂಡ ಇದ್ದಿರ್ಕಿಲ್ಲ. ಅಂತ ಒಂದು ದೊಡ್ಡ ಕಲಾವಿದರ ಮನೆಗೆ ನಾವ್ ಇವತ್ತು ಬಂದಿದೀವಿ. ಇವ್ರಿಗೆ ಏಜ್ ಇವಾಗ ತೊಂಬತ್ತೆಂಟು ಏಜ್. ಅಂದ್ರೆ ತೊಂಬತ್ತೆಂಟು ವರ್ಷ ಇವ್ರಿಗೆ. ತೊಂಬತ್ತೆಂಟು ವರ್ಷ ಆದ್ರೂ ಕೂಡ ಇನ್ನೂ ಕೂಡ ಸಣ್ಣ ಹುಡುಗ್ರ ತರ ಒಂದು ಬಹಳ ಒಂದು ಆ ಕಡೆ ಈ ಕಡೆ ತಿರುಗಾಡೋದಾಗ್ಲಿ, ಎಲ್ಲ ಇದು ಮಾಡೋದಾಗ್ಲಿ, ಸಿದ್ರ ಸಿದ್ಧಾಟಿಗೆ ಒಳಗ್ ಏನೇ ಒಂದು ನೆನಪಿನ ಶಕ್ತಿ ಆಗ್ಲಿ, ಎಲ್ಲ ಕೂಡ ಅವ್ರಲ್ಲಿ ಅದ. ಆ, ಸೌದತ್ತಿ ಸಿದ್ದಪ್ಪ ಅಜ್ಜಾರ ಹಿರಿಯ ಪುತ್ರ ಆಗಿರ್ತಕ್ಕಂಥವ್ರು ಅಪ್ಪಯ್ಯಜ್ಜ.
ಅಪ್ಪಯ್ಯ. ಹೌದು
ಮತ್ತ ಅವ್ರ ಅಡ್ರೆಸ್ ಬಂದು ಆ, ಸಿದ್ದಪ್ಪ ಬೆಲ್ಲಪ್ಪ ಸೌದತ್ತಿ ಅಂದ್ರ ಸೌದತ್ತಿ ಅಂತೇಳಿ ಅವ್ರ ಅಡ್ಡ ಹೆಸರಿತ್ತು.
ಹೌದು.
ಅಲ್ಲಿಂದ ಇವ್ರನ್ನ ಈ ಕಲಾವದ ಕಲೆ ಒಳಗ ತಮ್ಮ ಕಾಯಕನ ಪ್ರಾರಂಭ ಮಾಡಿ ಇಲ್ಲಿಗೆ ಬಂದ್ ನಿಂತದ. ಮತ್ ಈ ಕಲೆ ಇಲ್ಲಿಗೆ ಮುಗಿಬಾರ್ದು, ಇನ್ನೂ ಬಹಳಷ್ಟು ಎತ್ತರಕ್ಕೆ ಬೆಳಿಬೇಕು ಅನ್ನೋ ಆಸೆಯಿಂದ ನಾವು ಇವತ್ತು ಅವ್ರ ಸಂದರ್ಶನ ಮಾಡಕ್ ಬಂದಿದೀವಿ. ನಿಮ್ಮೆಲ್ಲರ ಆಶೀರ್ವಾದದಲ್ಲಿ ಬರೀ ಅವ್ರ ಜೊತೆನೆ ಮಾತಾಡೋಣ. ನಮಸ್ಕಾರ ಮುತ್ಯಾರ, ಆರಾಮದ್ರಿ?
ನಮಸ್ಕಾರ, ಆರಾಮದಪ್ಪ, ಆರಾಮದವಲ್ಲ, ಆರಾಮದ.
ಹಾ ಹಾ ರೀ. ಹಾ ಹಾ ರೀ.
ಹಾ,
ಈಗ ತಂದೆ ಅವ್ರನ್ನ ಕಳ್ಕೊಂಡು ಎಷ್ಟು ವರ್ಷ ಆತ್ರಿ? ಈಗ
ತಂದೆ ಇಪ್ಪತ್ತೇಳು ವರ್ಷ ಆತ್ರಿ.
ಇಪ್ಪತ್ತೇಳು ವರ್ಷ ಆತ್ರಿ.
ಹ್ಞೂ ರೀ, ತಂದೆಯವ್ರು ಸೇರ್ಕೊಂಡು.
ಆ ಅಂದ್ರ ತೀರ್ಕೊಂಡ್ರಿ.
ಹಾಂ
ಅಂದ್ರ ತಂದೆಯವರ ಸ್ವಂತ ಪದಗಳನ್ನ ರೆಡಿ ಮಾಡಿ ಆ ಜನರಿಗೆ ತಲುಪಿಸುವಂತ ಒಂದು ಆಧ್ಯಾತ್ಮಿಕವಾಗಿ ಮತ್ತೆ ಜನರನ್ನ ಜಾಗೃತ ಮಾಡುವಂತ ಪದಗಳನ್ನ ರೆಡಿ ಮಾಡ್ತಿದ್ರಿ.
ಹೌದು
ಅದು ಯಾವ್ಯಾವ ರೀತಿ ಹೆಂಗ್ ಹೆಂಗ್ ಬತ್ತ ಅನ್ನೋದು ಸ್ವಲ್ಪ ನಮಗ್ ವಿವರಣೆ ಕೊಡ್ರಿ ಅಂದ್ರ.
ಮಾಡ್ತಾರೆ.
ಹಾ
ಏನಿಲ್ರಿ, ಮತ್ತೆ ಅವ್ರ ಕುರಿ ಕಾಯ್ಕೊತ ಎಲ್ಲಿ ನುಡಿ ನೆಪಾಗ್ತಿದ್ದು ಅಲ್ಲಿ ಕಾಗದ ಮ್ಯಾಗ ಬರ್ಕೊಳ್ಳವ್ರ.
ಹಾ ಹಾ
ಮತ್ತ ಅದನ್ನೆಲ್ಲಾನು ತಯಾರು ಮಾಡ್ಕೊಂಡ ಹಿಂದಿಂದ ನಮ್ಮಂಥವ್ರಿಗೆ ಕಲಿಸಿ ಬಿಡವ್ರ.
ಕಲಿಸ್ಬಿಡವ್ರಿ.
ಹಾ, ಕಲ್ಸವ್ರ.
ಅಂದ್ರ ಅವ್ರು ಅವಾಗ ಶಿಶು ಮಕ್ಕಳನ್ನ ಇವ್ರ ಕಡೆ ಹಾಡು ಓದ್ ಕಲ್ತಿದ್ರಂತಾರಲ್ಲ.
ಹಾ ಹೌದು, ಇವ್ರ ಹತ್ತಾಕ ಓದೆಲ್ಲ ಕಲ್ತಿದ್ದಾರೆ. ಬಾಬಾ ಜಾದನ್ ಕಡೆ ಯಾರು ಹೋಗಿಲ್ಲ, ಇವ್ರ ಹೋಗಿ ಆ ಬಾಬಾ ಜಾದನ್ ಕಡೆ ತಗೊಂಡ್ ಬಂದ್ರು.
ಹಾ ಹಾ
ಇವ್ರ ಕಡೆದ ಎಲ್ಲ ಶಿಶು ಮಕ್ಕಳು ಎಲ್ಲ ಕಡೆ ಪ್ರಚಾರ.
ಹಾ ಹಾ ರೀ. ಅಂದ್ರ ಇವ್ರಾಗೆ ಬಾಬಾಜಿ ಅಜ್ಜ ಅವ್ರನ್ನ ಗುರುವನ್ ಮಾಡ್ಕೊಂಡ್ರಿ.
ಗುರುನ ಮಾಡ್ಕೊಂಡಾರ.
ಹಾ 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 ರೀ.
ಹಾ, ಇವರ ಗುರುನ ಮಾಡ್ಕೊಂಡ.
ಬಟ್ ಅವಾಗ ಆ, ಒಂದ್ ಬರೆಯುವ ವ್ಯವಸ್ಥೆ ಅಥವಾ ಏನೂ ಇಲ್ಲ ಆಗಿತ್ತಲ್ರಿ.
ಏನೂ ಇಲ್ಲಾಗಿತ್ತು.
ಅಂದ್ರ ಅವಾಗ ಅಂತದೇನ್ ನೆನಪಿನ ಶಕ್ತಿ ಇಟ್ಕೊಂಡ್ ಅವ್ರ ಹಾಡುಗಳು ಇದು ಮಾಡ್ತಿದ್ರಂತೆ.
ಅವ್ರು ಹಿಂಗ ಆ ಒಬ್ಬನ್ ಬರೋರು ಹೋಯ್ತರು, ಒಂದ್ ರೂಪಾಯಿ ಪಗಾರ ಕೊಡ್ತಾರ.
ಯಾಪಿ ಹಾ ರೀ.
ಆ ಪಗಾರ ಗುರುಗಳು ಏನಂದ್ರು, ಬಾಬಾ ಜಾದವ್ರ ಇವ್ರು ಯಾರ, ಇವ್ರು ಕುಲ್ಕರ್ಣಿ ಅವ್ರ, ಏನ್ ಕೊಡ್ತಿ? ಒಂದ್ ರೂಪಾಯಿ ಕೊಡ್ತಾನ ಪಗಾರ.
ಒಂದ್ ಹಾ ಹಾ ಹಾ.
ಯಾತಕ ಅಂಕಲಿ ಪಂಪ್ ತಗೊಂಬ ಮತ್ತು ಬರೀ ಅನ್ನೋದ್ ಕೈಲಿ ಅವ್ರ ಆಶೀರ್ವಾದ ಆಯ್ತು. ಇವ್ರು ಬರ್ಯಾಕ ಚಾಲು ಮಾಡ್ರು.
ಹೋ ಹೋ ಹೋ.
ಹಾ, ಎಟ್ಟ ಒಂದು ಬರೀ ಬರ ಕಡೆ ಅಟ್ ಕಲ್ತರು.
ಹಾ ರೀ.
ಮತ್ ಬರೀ ಏನ್ ಬರ್ತೈತಿ ಅಂದ್ರು ಬರ್ದ್ರು, ಒತ್ತಕ್ಷರ ಇಲ್ಲ ಏನಿಲ್ಲ, ಯಾರಿಗ್ ತಿಳಿಲ್ಲ.
ಯಾರಿಗ್ ತಿಳಿಲಾರ ಅಕ್ಷರನ ಅಂದ್ರ ಅವ್ರು ಬರ್ಕೋತ ಹೋಗ್ಬಿಡವ್ರ ಅಷ್ಟೇ ರೀ.
ಹಾ, ಅವ ಹಂಗ ಅವ್ರ ಆಶೀರ್ವಾದದಿಂದ ನನ್ಗದಾರ ತಿಳಿಯಕದವು, ಬರ್ದು ಕೊಡಕದವು. ಯಾರು ಬರ್ತಾರ ಅವ್ರಿಗೆ ಬರ್ದು ಕೊಡ್ತಾರ.
ಹಾ ಹಾ ರೀ.
ಹಾ ಹಾ, ಅಲ್ಲ.
ಇನ್ನು ನೀವ್ ಯಾರಿಗ ಹಾಡ ಅವು ದಾನ ಮಾಡ್ತಿರ್ತೀರ ಹಂಗಾರೆ. ಹಾ ಹಾ ರೀ.
ಹಾ
ಆಯ್ತು, ಈಗ ಕೆಲವು ಜನಕ್ಕೆ ಏನ್ ಇರ್ತದ್ರಿ, ಯಾರೋ ಒಬ್ರು ದೊಡ್ಡ ಕಲಾವಿದರು ಇರ್ತಾರಲ್ಲ, ಅವ್ರ ಅವ್ರ ಅದಂತ ಅವ್ರಿಗೆ ದೇವ್ರ ಹೊಲ್ದ ಕಲೆ ಕೊಟ್ಟಿರ್ತಾನ್ರಿ.
ಹೌದು.
ಬಟ್ ಅವ್ರಲ್ಲೇ ಮನಸ್ಸು ಇದ್ದಿರ್ತದ್ರಿ, ಯಾರಿಗೂ ಕೊಡಂಗಿಲ್ಲ ಕೊಡಂಗಿಲ್ಲ ಅಂತ ಹೇಳಿ. ಮತ್ ನಿಮ್ಗ್ ಯಾಕಷ್ಟ ಮಂದಿಗ್ ಕೊಡ್ಬೇಕು, ಇದನ್ನ ಇದನ್ ಮಾಡ್ಬೇಕು ಅನ್ನೋಂಗ್ ಯಾಕದ?
ಏ ಅದು ಇದು ಗುರುಗಳದ್ದು ಪ್ರಚಾರ ಆಗಿರ್ಲಿ, ಇಟ್ಟು ಏನ್ ಮಾಡೋದು? ಇದನ್ನ ಇಟ್ಕೊಂಡು ಏನ್ ಮಾಡೋದೈತಿ?
ಓ
ಪ್ರಚಾರ ಆಗಲಿ. ಇಂಥ ಮಹಾತ್ಮರು ಹಿಂದೆ ಇದ್ದರಪ್ಪ, ಇಂಥದ್ದು ಮಾಡಿ ಇಟ್ಟಿದಾರು, ಯಾರ್ಯಾರು ತಿಳ್ಕೊಬಹುದಲ್ಲ, ತಿಳ್ಕೊತಾರಲ್ಲ.
ಪ್ರಚಾರ ಜನಕ್ಕೆ ತಲುಪ. ಹಾ ಹಾ ಹಾ.
ಆ ಅದಕ್ಕಾಗಿ ನಾವು ಇದನ್ನ ಇಡೋದಿಲ್ಲ. ಯಾರು ಬೇಡ್ತಾರ ಅವ್ರಿಗೆ ಪ್ರಚಾರ ಆಗಲಿ, ಕೊಟ್ಟು ಬಿಡ್ತಾನೆ.
ಪ್ರಚಾರ ಆಗ್ಬೇಕ್ರಿ ಎಲ್ಲರಿಗೂ. ಅಂದ್ರ ಪ್ರತಿಯೊಬ್ಬರು ಕೂಡ ಇದು ತಲುಪಬೇಕು ಅನ್ನುವಂತ ಒಂದು.
ಹಾ ಹೌದೌದು, ಪ್ರತಿಯೊಬ್ರು ಯಾರು ಬರ್ತಾರೋ ಅವ್ರಿಗೆ ಅನುನ್ಕೆನೂ ಹೇಳ್ತಾನೋ, ಮತ್ತ ಅವ್ರ ಭಕ್ತಿ ಇಟ್ಟು ಕಲ್ಕೊಂಡ್ರೆ ಅವರಲ್ಲಿ ಉಳಿತೈತಿ.
ಹಾ ರೀ.
ಅದು ಮಹಾತ್ಮರು ಜನ.
ಹಾ ಹಾ ರೀ. ಅಂದ್ರ ಆ ಟೈಮ್ದಾಗ ರೀ ಪ್ರಾಸಬದ್ಧವಾಗಿ ಹಾಡ್ ಬರೆಯುವಂತದ ಕಾಲ ಇಲ್ಲ ಆಗಿತ್ರಿ ಅವಾಗ.
ಹೌದು.
ಒಂದ್ ಹೋಗ್ತಾ ಹೋಗ್ತಾ ನುಡಿ ತಯಾರ್ ಮಾಡ್ತಿದ್ರಿ, ಬರಿತಿದ್ರಿ, ಹಾಡ್ತಿದ್ರಿ.
ಹಾ,
ಬಟ್ ಪ್ರಾಸಬದ್ಧವಾಗಿ ಅವಾಗ ಹಾಡ್ ಬರಿತಿದ್ರಲ್ಲ, ಅವ್ರಿಗೆ ಅದ ಹೆಂಗ ಅದ ಒಂದು ಇದನ್ನ ಒಳಿತಿತ್ತ ಅಂತ.
ಅವ್ರದೊಂದು ಹೆಂಗ್ ಭಕ್ತಿ ಲಯ, ಭಕ್ತಿ ಲಯ ಇದನ್ನು ಮಾಡಬೇಕಲ್ಲ ಅನ್ನೋದೊಂದು ಉಲ್ಲಾಸದಿಂದ ಅವ್ರು ಮಾಡ್ತಾರೆ.
ಹಾ ಹಾ ರೀ. ಭಕ್ತಿನ ರೀ ಅದು. ಹಾ ಹಾ ಹ್ಮ್ ಹಾ ರೀ. ಅಂದ್ರೆ ಇವ್ರಿಗೆ ಎಷ್ಟ್ ಶಿಶು ಮಕ್ಳು ಇದ್ದಿರ್ಬೋದ್ರಿ ನಮ್ಮ ಅಂದ್ರ ಸುತ್ತಮುತ್ತ ಇದ್ರಾಗಲಿ ದೂರ ತಕ ಅಲ್ಲಿ ಹಾಡ್ಕಿ ಓದವ್ರ ಅದಾರ್ರಿ.
ಹಾ,
ಈ ಸೌದತ್ತಿ ಸಿದ್ದಪ್ಪ ಅಜ್ಜಾರ ಹಾಡು ಎಲ್ಲಿ ತನ ಹೋಗಿ ತಲುಪಿ ಎಷ್ಟ್ ಜನ?
ಭಾಳ ದೂರ ಹೋಗಿದಾವ್ರಿ.
ಹಾ ರೀ.
ಯಾಂದ್ರ ಒಂದು ನೂರು ಮಂದಿ ಹಾಡು ಕಲ್ತಿರ್ಬೇಕ್ರಿ, ಒಂದ್ ಶಂಬರ್ ಮಂದಿ,
ಹಾ ಹಾ ಹಾ
ಅವ್ರಿಗೆ
ಶಂಬರ್ ಊರವ್ರು ಹಾಡು ಕಲ್ತಿದಾರ ನೋಡಿ.
ಇವ್ರ ಕೈ. ಹಾ ಹಾ ರೀ.
ಬರ್ದು ಕೊಟ್ಟಿದಾರ, ಒಂದ್ ತಿಂಗಳು ತಿಂಗಳು ಹೋಗಿ ಕಲ್ಸಿದಾರ.
ಹಾ ಹಾ ರೀ.
ಹ್ಮ್ ಇವರ ಸ್ವಂತ ಹೋಗಿ ಅವ್ರಿಗೆಲ್ಲ ಕಲ್ ಹಾ, ಒಂದ್ ನೂರು ಮಂದಿ ಒಂದು ಆಗಿದಾರ ನೋಡಿ.
ಇವ್ರ ಸ್ವಂತ ಹೋಗಿ ಕಲಿಸನ್. ಹಾ ಹಾ ರೀ.
ಹಾ, ಇವ್ರ ಫೋಟೋಗಳು ಎಲ್ಲಾ ಕಡೆ ಪೂಜೆ ಇದಾವ.
ಹಾ ಹಾ ಹಾ. ಅಂದ್ರ ಈ ಮುತ್ಯಾರ
ಹಾ
ಈ ಮುಚ್ಚನ್ ಫೋಟೋ ಎಲ್ಲಾ ಕಡೆ
ಫೋಟೋ ಎಲ್ಲಾ ಕಡೆನೂ ಈಗ ಸದ್ಯ
ಗುರು ಅಂತ ಸ್ವೀಕಾರ ಮಾಡ್ಕೊಂತಾರ್ರಿ ಅವ್ರು.
ಹೋಗಿದಾವ.
ಸ್ವೀಕಾರ ಮಾಡ್ಕೊಂಡಾರ ಗುರುವನ್ನ ಅಂತ ಹೇಳಿ ಆಯ್ತ್ರಿ ಈಗ.
ಹ್ಮ್, ಸಕಾರ ಎಲ್ಲಿ ಹಾವೇರಿ ಸಹಿತ ಅವನ ಫೋಟೋ.
ಹಾ ರೀ.
ಒಂದ್ ಅಧ್ಯಾತ್ಮಿಕ ಶಿಶುನಾಳ ಶರೀಫ್ರ ಹೆಂಗಿದ್ರಲ್ಲ
ಹಾ ಹಾ,
ಹಾ ಹಾ
ಆ ಟೈಪ್ ರೀ ಆಧ್ಯಾತ್ಮಿಕ.
ಹಾವೇರಿಯಾಗ.
ಶರೀರ ಬಿಟ್ಟ ಈ ಶರೀರದೊಳಗ ಹದಿನೆಂಟು ಪುರಾಣ ಇವ್ ಆರ್ ಶಾಸ್ತ್ರ ನಾಲ್ಕು ವೇದ ಈಗೇನ್ ಉಲ್ಲೇಖ ಬರ್ತಿತ್ತಲ್ಲ, ಇದನ್ನ ಶರೀರ ಒಳಗ ತೋರಿಸ್ತಾವ್ರ ಅವ್ರು.
ಹಾ ಹಾ. ಓ, ಅಂದ್ರೆ ಈಗ ಅವ್ರ ತಮ್ಮ ಮನಿ ಮಠದ ಕಿತ್ತನು ಹೆಚ್ಚಾಗಿ ಆ, ಮಾಯೆ ಮಮತೆ ಇಟ್ಟಿರುವಂತ ಒಂದ್ ಹಾಡ್ಕಿ ಮ್ಯಾಲ್ರಿ ಅವ್ರು
ಹೌದು
ಅಡ್ಗೆ ಮೇಲೆ ಶಿಷ್ಯ ವೃಂದದ ಮೇಲೆ ಪ್ರೇಮ ಐತ್ರ.
ಮುತ್ಯಾರ. ಹಾ, ಶಿಶು ಬಂದ ಪ್ರೇಮ್ ಮ್ಯಾಲ್ರಿ.
ಯಾರೇ ಭಕ್ತಿಲೇ ಕಲ್ಯಾಕತ್ತಿರಂದ್ರ ರೀ.
ಅಂತ ಅವ್ರಿಗೆ ಮುತ್ಯಾರಿಗ್ರಿ ಅವ್ರ ಪೈಲ ಅಂದ್ರ ಅವ್ರ ತಂದೆ ತಾಯಿ ಇದ್ರಲ್ಲ, ಅವ್ರು ಅವ್ರಿಗೆ ಇಂಥದೆಲ್ಲಾ ಮಾಡ್ಬೇಡ ಅಂತ ಹೇಳಿ ಹೇಳಿರ್ಬೋದ್ರಲ್ಲ ಆ ಮುತ್ಯಾರಿಗ್ರಿ ಯಾರ?
ಹಾ, ಹೌದು. ಯಾರಿಗೆ ಮುತ್ತವ್ರಿಗಿಲ್ಲ, ಹೇಳಿಲ್ಲ ಇಲ್ಲ.
ಹಾ ರೀ.
ಮೊದಲೇ ಕರ್ಬಲ್ಲ ಶಾಯರಿಕೆ ಮಾಡಿದಾರೆ.
ಹಾ ರೀ.
ಹಾ ಹಾ
ಹಾ ಹಾ ರೀ.
ಆಯ್ತು, ಡೊಳ್ಳಿನ ಹಾಡಿನಾಗ.
ಅದ್ರ ಶಾಯರಿಕನು ಹಾಡ್ತಿದ್ರಿ ಮೊದಲ್.
ಹಾ, ಶಾಯರಿಕೆನೂ ಹಾಡಿದಾರೆ.
ಶಾಯರಿಕೆ ಎಷ್ಟ್ ವರ್ಷ ಹಾಡಿದ್ರಿ ಅವ್ರು?
ಶಾಯರಿಕೆ ಒಂದ ಏಳೆಂಟು ವರ್ಷ ಸೌಂದತ್ಯಾಗ ಸೌಂದತ್ಯಾಗ ಶಾಯರಿಕೆ ಹಾಡ್ಯಾರ.
ಹಾ ರೀ.
ಅಲ್ಲಿ ಮತ್ತೊಂದು ಮ್ಯಾಲ ಆಯ್ತು, ಅವ್ರಿಗೆ ಇವಂಗ ಇರ್ಸಿ ಬೀಳಕಾಯ್ತು.
ಹಾ ರೀ.
ಈ ಸಿದ್ಧಾನ ಕಡಿನೂ ಅನ್ಕತ್ತಾರ.
ಹ್ಮ್ ಹಾ ರೀ.
ಕಡಿನ ನನ್ನ ಬ್ಯಾಡ. ಮೊದಲು ಕರ್ಬಲ್ಲ
ಹಾ ರೀ.
ಸಂಗಲಿ ಊರಾಗ ಟಿಕೆಟ್ ಹಚ್ಚಿ ಕರ್ಬಲ್ ಆಗೈತಿ ಇವ್ರದ್ದು.
ಹ್ಞೂ ರೀ. ಕರಬುಲ್ ಆ ಟೈಮ್ದಾಗ.
ಹಾ, ಒಂದು ರೂಪಾಯಿ ಟಿಕೆಟ್
ಒಂದ್ ರೂಪಾಯಿ ಟಿಕೆಟ್ಲೆ
ಹಾ ರೀ.
ಸಾಂಗ್ಲಿ ಊರಾಗ
ಸಾಂಗ್ಲಿ ಊರ
ಅಲ್ಲ.
ಒಂದ್
ಅದನ್ನೆಲ್ಲ ಮಾಡ್ಕೊಂಡು ಡೊಳ್ಳಿನಾಗ ಸೇರಿದ.
ಮೊದಲ ಟಿಕೆಟ್.
ಆಯ್ತ, ಅಲ್ಲಿ ಗುರುಗಳು ಐದಾರು ಮಂದಿ ಎಲ್ಲಿ ಸೌಂದತ್ಯಾಗ ಅವ್ರ ಶಾಸ್ತ್ರ ಶಾಸ್ತ್ರ ಪ್ರಕಾರ ಈ ಆಧಾರದವನ್ಗತೆ ಶಾಸ್ತ್ರ ಆಯ್ತು.
ಹ್ಮ್
ಹಿಂದಿಂದ ಇವ್ರು ವಾಯನ ಹೋಯ್ತು. ಸೌಂದತ್ಯಾಗ ಕುರುಬರು ಹುಡುಗ ಒಬ್ಬ ಸಿದ್ಧ ಸಿದ್ಧ ಕಲ್ಯಾಕ ಭಾಳ ಹುಡುಗ ಹುಷಾರದ ಸಾಲಿಲ್ಲ. ಅತಿ ಗುರುಗಳು ಬಾಬಾ ಜದ್ದಾನ ಕಿವ್ಯಾಗ ಬೀಳಕತ್ತ ಕಿವ್ಯಾಗ ಬೀಳನ ಇವ್ ಏನು ಮಾಡ್ಯದ ನಿಮ್ಮಂಥವ್ರು ಒಬ್ಬನ ಏ ಅವ್ನು ಕರ್ಕೊಂಬರು.
ಕಿವಿ ಮೇಲೆ. ಅವಾಗೇನ್ ಫೋನ್ ಇಲ್ಲ ಏನಿಲ್ಲ.
ಹಾ ಹಾ ಕರ್ಕೊಂಬ.
ಎಲ್ಲಿ ಪೂನ ಸೈಕಲ್ ಯಾನೇ ಇರಲಿಲ್ಲ. ನಡ್ಕೋತ ಹೋಗಿ ಇವನು ನಿಮ್ಮ ಮನ್ಯಾಗ ಬಾಬಾಜಿ ಹೊಸಗಳು ಕರ್ಯಾಕದಾರು ಬಾ ಅಂತೇಳಿ ಇವ್ನು ಕರ್ಕೊಂಡು ದಿಗಿವಾಡಿ ದಿಗವಾಡಿ ಹೋಗ್ತಕಳಿ ಇವ್ನು ಯಾರು ನೋಡ್ರು ಸಿದ್ದಪ್ಪ ಹಾಡು ಕಲ್ತಿ ಹ್ಞೂ ರೀ ಅಪ್ಪ ಕಲ್ತಾನು ಯಾವ್ಯಾವ ಹೆಂಗೆ ಕಲ್ತೀವಿ ಅವ್ರು ಏನ್ ಮಾಡಿದಾರ ಅನ್ನೋ ಅಯ್ಯೋ ಅವು ಶಾಸ್ತ್ರ ಪ್ರಕಾರ ಅಂತ ತೋರಿಸಿದ ಸೌಂದತ್ತಿ ಜರ ಬಿರ್ಸ್ ಪದಗಳ ಶಾಸ್ತ್ರದ್ದು ಆಯ್ತು.
ಹಾ ಸೌದತ್ತಿ
ಅವ್ರು ಶಾರಿಕಾಗ ಹಾಡಲ್ಲ ಅವು ಕಾಣಗಂದ
ಎನ್ನ ಗಂಡ ರೀ.
ಹಾ ಹಾ ರೀ.
ಅವು ಯಾರು ಬಿರ್ಸ್ ಪದ ಇರಲಿ ಹಂಗನ್ ಬೇಡ ನಾ ಮಾಡಿ ಕೊಡ್ತಾನು ಬರೋದು ಈ ಕಡೆ ಅಂದ್ ಇವ್ರಿಗೆ ಅನುಗ್ರಹ ಕೊಟ್ಟ ಯಾನ್ ಆಧ್ಯಾತ್ಮಿಕ ಏನ್ ಸೇರ್ಕೊತು ಸೌಂದತ್ತಿ ಪದ ಬಿಟ್ಟು ಒಂದು ಒಯ್ದು ಐತೆ ಅವ್ರದ್ದು ಸೌಂದತ್ತಿ ಅವ್ರ ಶಾರಿಕೆ
ಹಾ ಶಯರ್ತಿ
ಹ್ಮ್ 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 ರೀ.
ಅದು ಐತಿ ಹ್ಮ್
ಶಾಯರಿಕ್ ಅಂದ್ರ ಶಾಯರಿಕಿ ಪದ ಇವ್ರು ಇವ್ರಕ್ಕಿಂತ ಅಂದ್ರ ಅವ್ರ ಇವ್ರ ಇದ್ರಲ್ಲ ಆ ಟೈಮ್ದಾಗ
ಹಾ,
ಆ ಟೈಮ್ದಾಗೂ
ಶಾಯರಿಕಿ ಐತ್ರಿ.
ಶಾಯರಿ ಐತಲ್ಲ.
ಇದ್ದು ಆಯ್ತು.
ಹ್ಞೂ ರೀ.
ಅದನ್ನ ಬಿಟ್ಟ ಈ ಆಧ್ಯಾತ್ಮಿಕ ಇವ್ರು ಮಾಡಿಕೊಡಕ್ ಹತ್ರು.
ಡೊಳ್ಳಿನ ಪದ.
ಡೊಳ್ಳಿನ
ಈ ಗುರುಗಳ ಮ್ಯಾಗ ಕೊಚ್ಚಿ ಗುರು ಮಾಡ್ಕೊಂಡ ಇವ್ರ ಪಾದಕ ಹೊಂದಿದ. ಸಂಗತಿ ಅವ್ರನ್ನ ಬಿಟ್ಟದ ಆ ಗುರುಗಳು.
ಬಿಟ್ಟ ಬಿಟ್ರಿ. ಅಲ್ಲಿಂದ್ರ ಶಾಯರಿಕಿ ಬಂದ ಮಾಡ್ರಿ.
ಹಾ, ಅಲ್ಲಿಂದ ಕಾರ್ಯಕ್ರಮ ಬಂದ.
ಅದ ಅಂತ ಡೊಳ್ಳಿನ ಪದ ಸ್ಟಾರ್ಟ್.
ಶಾಯರ್ಕಿ ಕರ್ಬಲ ಡೊಳ್ಳಿನಾಡ.
ಹಾ, ಡೊಳ್ಳಿನ ಹಾಡು ಅಂತ ಅಲ್ಲಿ ಬಡ್ದಾಟ ಸಲುವಾಗಿ ಇವ್ನ ಏನ್ ಮಾಡ್ತೇವೆ, ಹಂಗೆ ಹಿಂಗೆ ಹಾಡುಂತ ಮುಂದೆ ಹೊಂಟು ಸೂರು ಒಂದ್ ಚಲೋ ಅವನೊಂದು ಚಲಾಕಿ ದಿನ ಒಂದು ಹಾಡು ಕಲಿಯವ ಕಲಿ ಹಾಡ್ತಾ.
ಹ್ಮ್
ಆಗ ಇವಂಗ ಅಣ್ತಂಬ್ರಿಲ್ಲ, ಅಕ್ಕಂಗ್ಯಾರಿಲ್ಲ, ಯಾರಿಲ್ಲ. ನೀವು ಒಬ್ಬ ಅವು ಬಿ ಲಾಪ ಬಿ ತಿರ್ಕೊಂಡ್ ಕಾಕಾಗಳ ಕಾಕಿ ಜಾಕಿ ಮಾಡ್ಯಾರ.
ಹ್ಮ್
ಆ ಹಾ ಆಯ್ತು, ನಾವು ನಾವು ಏನ್ ಹೊಲ ಇಲ್ಲ ಹಂಗೆಲ್ಲ ಜ್ಞಾನ ಮಾಡುವ ಅಂದ.
ಮುತ್ಯಾರದ್ರಿ. ಓ
ಇಲ್ಲಿ ಹಾಡುನ್ಕೆ ಅವ್ರು ಇವ್ರು ಒಂದ್ ಜನ ಕಾಡಾಪುರದವ್ರು, ಏ ಸಿದ್ಧ ಬಾ, ನಮ್ಮ ಹುಡುಗರಿಗೆ ಹಾಡು ಕಲ್ಸಕ್ಕೆ. ಹಾಡು ಕಲ್ಸಕ ತಾನ್ ಬಂದು ಇಲ್ಲಿ ಬಿತ್ತ ಇಲ್ಲೇ ಇಲ್ಲೇ ಆಯ್ತು. ನಮ್ಮ ಅವ್ವ ಬಿ ಇಲ್ಲಕ್ಕೆ, ಎಲ್ಲನೂ ಇಲ್ಲೇ ಇಲ್ಲೇ ನಾವು.
ಇಲ್ಲಿ ಎಲ್ಲ ಇಲ್ಲೇ ಒಂದ್ ಇದನ್ನ. ಅಂದ್ರ ಮೊದಲ್ ನೀವು ಸೌದತ್ತಿಂದನ ಬಂದಿರ.
ಹಾ, ಸೌದತ್ತಲ್ಲ ಮನೆ ಐತ್ರಿ ಅಲ್ಲ.
ಹಾ, ಇನ್ನ ಐತೇನ್ರಿ?
ಹಾ, ಅಂತಂಬ್ರ ಎಲ್ಲಾರು ಏನಪ್ಪ ಹಂಗಂದ
ಹಾ ಹಾ ರೀ. ಅಂದ್ರೆ ನಿಮ್ಮದ ಅಡ್ಡೆ ಹೆಸರೇನ ಸೌದತ್ತಿ ಅಲ್ರಿ?
ಸೌದತ್ತಿ ನಾವು ನಡಟ್ಟೆವು.
ಸೌದತ್ತಿ ಅವ್ರ ನೀವು ನಡಟ್ಟಿ ಅವ್ರ. ಹಾ ಹಾ ಹಾ.
ಹಾ, ನಡಟ್ಟಿ.
ನಡಟ್ಟಿ ಅಂದ್ರ ಸೌದತ್ತಿಗೆ.
ಹಾ, ನಮ್ಮ ಬ
ಹಾ ಹಾ ರೀ.
ನಡಟ್ಟಿ ಅಂದ್ರೆ ಪದ್ಮಗುಂಡ ಬೆಡಗಿಲ್ರಿ,
ಹಾ ಹಾ ಅದ್ರಿ.
ಹಾ
ನಡಟ್ಟಿ ನಾಗರಾಯ.
ಅದ ಅದ
ಬಣ್ಣ ಹೋಳಿಗೆ ನಮ್ಗ ನಡ್ತಾನ ಆಗ್ತಾವ.
ಆಗ್ತಾವ್ರಿ.
ಹಾ, ನಮ್
ಹಾ ಹಾ ರೀ. ಆಯ್ತ್ರಿ. ಈಗ ಅವ್ರ ಹಾಡ್ಕಿ ಮಾಡ್ರು ಅವ್ರಿಗೆ ಆ, ಅಂದ್ರ ಎಲ್ಲಾನು ಒಂದ್ ಕುತ್ತದೊಳಗಿನ ಪಾರಾಗಿ ಬಂದ್ ಹಾಡ್ಕಿ ಮಾಡವ್ರ ದಂಡಿಗೆ ಹಚ್ಚಿದ್ರಿ. ಬಟ್ ನಿಮ್ಗ್ ಯಾಕ ಅನಸ್ಲಿಲ್ರಿ ಅವ್ರದ್ದು ಇಷ್ಟ್ ಕೂತಾಗೈತಿ, ನಾ ಎದಕ್ ಇದನ್ನ ಮಾಡ್ಬೇಕು ಅನ್ನೋದ್ ನಿಮ್ಗೆ ಅನಸ್ಲಿಲ್ರಿ?
ಇಲ್ಲ ಇಲ್ಲ ಇಲ್ಲ, ಅವ್ರ ಅಪ್ಪ ಅವ್ರು ಹೇಳ್ಯಾರ, ಇದ್ರಾಗ ಭೇದ ತಗೊಳುದಿಲ್ಲ.
ಹಾ ರೀ. ಹಾ ಹಾ.
ದಿಗಿ ಒಡೆವನಂದ್ರ ಆಧ್ಯಾತ್ಮಿಕ ಅಂದ್ರೆ ಒಂದ್ ಬೆನ್ನಿದ್ದಂಗ.
ಓ
ನನಗಂದ್ ಅಪ್ಪ ಬೆನ್ನಿ ಹೆಂಗ ಇಡ್ತಾರು ತಂಪದಾಗ ತಂಪದಾಗ ತಳಗ ಅವನ್ಲೆಲ್ಲಿ ಹಾಕಿ ಬಿಸಿಲು ಇತ್ತಂತ ತಂಪದಾಗ.
ಹ್ಮ್
ಹಾ, ಹಂಗ ತಂಪು ಬೇಕು. ನಾನು ನಾನು ನೋಡ, ಇದು ಕಾವು ಹೋಗಿ ಕೆಟ್ಟ ಬಿಸಿಲ ಅದು ಕರಗ್ತೈತಿ, ಇದು ನಿಲ್ಲು, ದಿಗಿ ಒಡೆವ್ ನಿಲ್ಲು. ಮತ್ತೆ ಎಲ್ಲಿಪ್ಪ ನೀನಪ್ಪ ಅಂದ್ ಹೋದ್ರ ಅಲ್ಲಿ ಐತಿ ಐತಿ ಅವದ ಸಾಕ್ಷಾತ್ಕಾರ. ಅಲ್ಲಾನ್ ಹೇಳಿ ಹಂಗ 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 ಅದು ನಾವು ಇಟ್ಟು ಹಾಡ್ರ ಮಾಡ್ರ ಯಾರು ಬೇದರು ನಮ್ ಸೆಟ್ಟೆ ಇಲ್ಲ. ನಮ್ಮ ಅಪ್ಪಂದ ಇವರೆಲ್ಲ ತಿಂಗಳ ತೆಗ್ದಾರ ಹುಡುಗರು ಸಿದ್ರ ಎಕ್ಸಾಮ್ ಜವರ ಎಲ್ಲ ಬೇದವರು.
ಹ್ಮ್.
ಆದ್ರೆ ಅವ್ನು ನಕ್ಕೋತ್ ಕುಂತದ್ದ. ಹಾ, ಅವನ ಈಗ ಅವ್ರು ನನ್ ಕಾಲ್ ಬೆಳಕದ.
ಹಾ ನೋಡ, ಅದ ಅವ್ರಿಗೆ ಇದನ್ನಾಗ್ಯದ.
ನಾವು ಅಡಿಗೆ ಬರೀ ಕೆಟ್ಟ ಸಿದ್ರಾಗ ನಮ್ಗೆ ಖೈಮ ಹಾಡು ಕೆಲವು
ಅದ ಅಂದ್ರ ಅವ್ರ ಸಿದ್ದರಾಮಯ್ಯ ಮೊನ್ನೆ ಅಂದ್ರ.
ಮತ್ ನನ್ನ ಹತ್ತಾಗ ಬಂದು ಕುಂತ ಇಲ್ಲ ಅನ್ಲ ಅಂತ ಕೇಳತ್ತ.
ಹಾ
ಇದ ಭರ್ಣ ಅಧ್ಯಾತ್ಮ.
ಈಗ ಅವ್ರ ಅಪ್ಪಗಳ್ದ ಇವ್ರ ಹಂಗ ಮುಂದುವರ್ಸಿದಾರ ಅವ್ರು.
ಮುಂದುವರ್ಸಿದಾರ. ಅಂದ್ರ ಮೊನ್ನೆ ಸಿದ್ದರಾಮ ಕಾಕಾರ ಅಂದ್ರಿ ಅವ್ರ.
ಹಾ, ಕೇಳ್ರಲ್ಲ ಎಲ್ಲ.
ಆ, ಇಲ್ಲ ಇಲ್ಲ ಇಲ್ಲ, ಅವ್ರ ನೆನಪ್ ತೆಗದ್ರ ಹಳ್ಳಿ ಕಲಾವಿದ್ರ.
ಹಳಿ ಹಳಿ ಕಲಾವಿದ್ರಿ
ಹಾ
ಮ ಈಗ
ಈಗ ಏನ ಚಂದ್ರಮುತ್ಯ,
ಹಾ
ಹೈನಾಳ್ ಚಂದ್ರಮೂರ್ತಿ
ಜೇವರಿಗೌಡ ಆ ಸಮಕಾಲೀನವ್ರು ಇವ್ರು.
ಹಾ ಹೇಳ್ರಿ.
ಹಾ
ಆ ಮಲ್ಕೊಂಡು ಇಲ್ಲಿ ಬಂದಿದ್ಲ
ಹಾ.
ಈಗ ಮತ್ತೊಂದ್ರಿ, ಈಗ ಹೈನಾಳ್ ಚಂದ್ರಮುತ್ಯ ಮತ್ತ ಜೋರ್ಗೌಡ ಇದ್ರಲ್ಲ ಆ ಕಾಲದವ್ರಲ್ಲ ಮುತ್ಯಾರ.
ಮಲ್ಕೊಂಡ. ಹೌದು, ಇವ್ರು ಅಲ್ಲ ಅವ್ರ ಅವ್ರದ್ದು ಇವ್ರದ್ದ ಇಲ್ಲ ಅಂದ ಒಂದೇ ಪದಗಳು ಇವ್ ಅಸಲು ಬರ್ದ ನಿಜಗುಣವ್ರ ಕೈವಾಲಿಗತ್ಲೆ ದಿಗುವಡಿ ಹೊಸನದು
ಅವ್ರದ ಇವ್ರದ ಎಲ್ಲ ಒಂದ್. ಹಾ ಹಾ
ಹಸನ್ ಬರ್ತಾವ
ಶಿಶುನಾಳದವ್ರಿಗೆ ಒಳಗ್ ಬಿರ್ಸ್ ಬರ್ತಾವ,
ಹ್ಮ್
ಶಿಶುನಾಳದವ್ರು ಒಳಗ್ ಬಿಡಿಸ್ಬಾರ್ದು.
ಒಳಗ್ ಬಿರ್ಸ್ ಬರ್ತಾವ.
ಬಿರ್ಸ್ಬಾರ್ದು.
ಹುಟ್ಟಾಗರ್ತಿ ಕಾಣಲಿಲ್ಲ, ನೆಟ್ಟಗೊಬ್ಬಿಗಿರ್ಲಿಲ್ಲ, ಇಂಥ ಪದಗಳು ಬರ್ತಾವ. ಅದು ಕನ್ನ ಐತಿ. ಹುಟ್ಟಾಗರ್ತಿ ಅಂದ್ರೆ ಅಣ್ಣ ನೀವು ಒಬ್ಬ ಗುರುನ ಮ್ಯಾಗ ನಂಬಿಕೆ ಇಡ್ಲಿಲ್ಲ, ನೀ ಗರ್ತಿ ಕಾಣಲಿಲ್ಲ ಅಂತ ಅವ ಇದನ್ನ ಹಿಂಗಟ್ಟಿ ಬರ್ತಾರ.
ಇಲ್ಲ ಇಲ್ಲ. ಹಾ.
ಹುಟ್ಟಾಗರ್ತಿ ಕಾಣಲಿಲ್ಲ, ನೆಟ್ಟಗೊಬ್ಬಿಗೆ ಇರ್ಲಿಲ್ಲ, ಪಟ್ಟಿ ಮಂಚ ಇರ್ಲಿಲ್ಲ, ಗಟ್ಟಲು ಅವನು ಕೂಡಲಿಲ್ಲ, ಹುಟ್ಟಾಗರ್ತಿ ಕಾಣಲಿಲ್ಲ ಕಾಣ ಇಂಥ ಪದಗಳು ಬರ್ತಾರ. ಅವು ಎಲ್ಲ
ಇಲ್ಲ ಇಲ್ರಿ ಬರ್ದಾರ್ರಿ. ಯಾಕಂದ್ರಿ ಆ ನಮಗ ತಿಳಿದ ಮಟ್ಟಿಗೆ ಅಂದ್ರ ಜೌರಗೌಡ್ರ ಮತ್ತ ಹೈನಾಳ್ ಚಂದ್ರಮುತ್ಯರ ಸೌಂದತ್ತಿ ಸಿದ್ದಪ್ಪ ಅಜ್ಜಾರ
ಹಾ
ಈ ಭಾಗದಾಗ ಕೇರೂದವ ಹೂವನ್ ಪೂಜಾರಿ,
ಇವ್ರ.
ಹಾ
ಹಾ ಹಾ ರೀ.
ಹೂವಣ್ಣ ದೇವ್ರುಷ
ದೇವ್ರ
ದೇವ್ರ ಶ್ರೀ.
ಆಯಿಂತ ಜಯಪ್ಪ ಜೋಡ್ಕುಳ ಅವ ಜಯನಿಂಗ.
ಹಾ ಹಾ
ಜಯ
ಹಾ ಮುಂದ
ಇವ್ರು ಒಬ್ರ ಗುರುವನ್ನ ಮಾಡ್ಕೊಂಡ ದಂಡಿಗೆ ಹತ್ತಿದವ್ರ ಇವ್ರು.
ದಂಡ.
ಹಾ
ಈಗ ಸಾವಿರಾರು ಮಂದಿ ಗುರುಗಳನ್ನ ಮಾಡ್ಕೊಲತ್ತಾರ ಯಾರಿಗ್ಯಾರ.
ಹೌದ. ಈಗ ಅವರು ನಾಲ್ಕು ನುಡಿ
ಆಯ್ತ ಅವ ತಿಪ್ಪ ತಿಪ್ಪ ಹಾ
ತಿಪ್ಪಣ್ಣ ಅವ
ಹಾ ಹಾ ಹಾ
ನಾರ್ಮಲ್ ತಿಪ್ಪ.
ಹಾ ನಾಗರ ತಿಪ್ಪಣ್ಣ,
ಹಾ ಹಾ ಹಾ
ಹಾ ಫೇಮಸ್ ಕಲಾವಿದ್ರು ಇವ್ರು.
ಹಾ ಯಾದಗೂಡ್ ನಿಂಗಪ್ಪ,
ಯಾವ್ದು
ಹಾ ರೀ.
ಇವರೆಲ್ಲ ಕಲಾವಿದರು. ಯಪ್ಪನ ಕೂಡ ಹಾಲ್ಗುಣು ರಾಮ್ ಪೂಜಾರಿ, ಇವರೆಲ್ಲ ಇವ್ರ ಯಪ್ಪನ ಕೂಡ ಹಾಡಿದವು.
ಹಾ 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 ಇವ್ರೆಲ್ಲಾ ಒಂದೇ
ಹಾ ಹಾ
ಹಾ
ಸಮಕಾಲೀನ.
ಒಂದಕ್ಷ.
ಸಮಕಾಲೀನ.
ಹಾ ಹಾ ರೀ.
ಆದ್ರ ಅವಾಗ ಬೆಳಕಿಗೆ ಬಂದಿಲ್ರಿ.
ಆದ್ರೆ ಬೆಳಗ್ಗೆ ಬರಲಿಲ್ಲ ಆಧ್ಯಾತ್ಮಿಕ ಅವ್ರ ಕಡೆ ಎಲ್ಲ.
ಹಾ ಹಾ ಇಲ್ಲ ರೀ.
ಇಲ್ಲಿ ಪೂರ್ಣ ಗುರು ಚಲೋ ಸಿಕ್ಕಿವಾಗ ಆಧ್ಯಾತ್ಮಿಕ ಪೂರ್ಣ ಅದು.
ಓ ಆಧ್ಯಾತ್ಮಿಕದಾಗ ಅರ್ಥ ಬಿಟ್ರಿ ಇವ್ರು ಎಲ್ಲಾ ತಿಳ್ಕೊಂಡ.
ಹಾ ಆಧ್ಯಾತ್ಮಿಕ ಏನ್ ಮಾಡ್ತೈತಿ, ಶಾಸ್ತ್ರ ದೂರ ಮಾಡ್ತೈತಿ. ಖಂಡದ ಅಟ್ಟ ಹೇಳಕಪ್ಪ, ನಿನ್ನ ನಾನು ಹೇಳಕತ್ತಿ ಪೆನ್ನಿಂದ ಕಾಗದದಿಂದ ಬರ್ದಿರ್ಬೇಕು ಹೋಗು.
ಹಾ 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 ರೀ.
ನಿಜವಾಗಿ ಐತಾನೆ ಹೇಳತ್ತ. ಕೈಲಾಸ ಐತೆ ಅಂದ್ರೆ ಜ್ಞಾನಿ ಅಂದ ಕೈಲಾಸ ಎಲ್ಲಿ ಐತೆ ನಿನ್ ಮಟ್ ಮತ್ತೆ ಕೈಲಾಸ ಇಲ್ಲೇ ಅಲ್ಲ.
ಇಲ್ಲೇ ಎಲ್ಲ ಐತಿ.
ಹಾ
ನಮ್ಮ ಕೈಲಾಸದಾಗ ಅವನು ದೇವ್ರ ಇದ್ರ ಮತ್ತೆ ಜಗ್ ತರ್ತಿರ್ಲ.
ಈಗ ಆಗಲೇ ಒಂದ್ ಪದ ಅಂದ್ರೆ ಬಂದಿತ್ರಿ ಗುರಿ ಮೇಲಿಂದ ದಡ್ಡಿ ಬಿ ಶರೀರದೊಳಗ ಮಾಡಿದ.
ಹಾ ರೀ.
ದಡ್ಡಿ ಶರೀರ.
ಹಾ ಎಲ್ಲಾ ಮಾಡಿ ಮೊದಲು ನೀವು ಏನ ಬರ್ದಲ್ಲ ಇವ್ ಅಕ್ಷರ ರೀ ಅಂದ್ರೆ ಇವ್ ಯಾರ್ ಬರ್ದದವ್ರು ಇವ್ರಿ?
ಹೌದು, ಇವ ಯಪ್ಪ ಬರ್ತಾರೆ. ಹಾ
ಏನಂತಂದ್ರ ಆ ಜೋರ್ಗೌಡ ಮತ್ತ ಹೈನಾಳ್ ಚಂದ್ರಮೂರ್ತಿ ಅವ್ರು ಯಾವ ಕಾಲದಾಗ ಇದ್ರಲ್ಲ ಅದೇ ಕಾಲದಾಗ ಸರಿ ಸಮಾನವಾಗಿ ಹಾಡಿಕೆ ಮಾಡಿರ್ತಕ್ಕಂತ ಕಲಾವಿದ್ರ ಅಂದ್ರ ಈ ಭಾಗದಾಗ ಬಹಳ ಒಂದು ಅಚ್ಚುಕಟ್ಟಾಗಿ ಅವ್ರು ಸಾಲಿ ಬಿಲಿ ಏನ್ ಕಲ್ತಿರ್ಕಿಲ್ಲ, ವಿದ್ಯಾಭ್ಯಾಸ ಇಲ್ಲ ಅವ್ರ ಹತ್ರ. ಅದಕ್ಕಾಗಿ ಹಿಂಗ್ ಒಟ್ಟ ಹಿಂಗ್ ಟಿಕ್ ಹಾಕೋತ್ ಹೋಗ್ಬಿಟ್ಟಾರ ಅವ್ರು. ಅವ್ರ ಅಕ್ಷರ ಅವ್ರಿಗೆ ತಿಳಿತದ, ಅವ್ರಿಗೆ ತಿಳಿತದ ಅನ್ನುವಂತ ಅವ್ರು ಬರ್ದಿರ್ತಕ್ಕಂತ ಇದ ಒಂದು ಹಾಡಿಕೆ ಆಧ್ಯಾತ್ಮಿಕ ಹಾಡುಗಳಿವು.
ಹಾ ಅವ್ರ ಅಕ್ಷರ ಅವ್ರಿಗೆ ಅಧ್ಯಾತ್ಮ ಹಾಡವ್ರು.
ಮತ್ತೊಂದು ವಿಷಯ ಏನಂತಂದ್ರ ಆ ಅವ್ರಿಗೆ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಆ ಕರ್ನಾಟಕ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿ ಅಂತ ಪ್ರಶಸ್ತಿ ಅಂದ್ರ ಬೆಂಗಳೂರದಾಗ ಇಂಥ ಪ್ರಶಸ್ತಿ ನಿಮ್ಗೆ ಯಾರಿಗೆ ಏನ ತನಕ ಸಿಗಕ್ಕೂ ಇಲ್ಲ.
ಕರ್ನಾಟಕ ಜಾನಪದ ಮತ್ತು ಬೆಂಗಳೂರು.
ಯಾಕಂತಂದ್ರ ಇದು ಐತೆ ಒಂದ್ ಎರಡ್ ಕೆಜಿ ಅನಸ್ತದ ನನಗೆ.
ಹಾ ಎರಡ್ ಕೆಜಿ ಮಿನಿಮಮ್.
ಹಾ ಎರಡ್ ಕೆಜಿ ಐತಿ. ಅಷ್ಟೊಂದು ತೂಕವಾಗಿರುವಂತ ಪ್ರಶಸ್ತಿಯನ್ನ ಅಲ್ಲಿ ಬೆಂಗಳೂರ್ ಕರೆದು ಈ ಟೈಮ್ದಾಗ ಎಲ್ಲಾರ್ಗು ಕರೆದ ಸತ್ಕಾರ ಮಾಡೋದು ಕಾಮನ್ ಆಗಿಬಿಟ್ಟದ ಈಗೆಲ್ಲ. ಬಟ್ ಆ ಟೈಮ್ ಒಳಗ ಇಂಥ ಹಳ್ಳಿ ಒಳಗ ಮಡಿಕೇರಿ ಒಳಗೇನ್ರಿ ಅದ?
ಅದು ಮಡಿಕೇರಿ ಕೊಟ್ಟಿದ್ದಾರೆ.
ಹಾ, ಇದು ಮಡಿಕೇರಿ ಒಳಗ. ಮತ್ ಇಂಥ ಒಂದು ಸಣ್ಣ ಹಳ್ಳಿ ಒಳಗ ಈ ಭಾಗದಾಗ, ಅದು ಕರ್ನಾಟಕ ಮಹಾರಾಷ್ಟ್ರ ಗಡಿ ಭಾಗದಲ್ಲಿ ಇಲ್ಲಿ ಕಲಾವಿದನನ್ನ ಗುರುತಿಸಿ ಅಲ್ಲಿ ಆ ನಾಡಿಗೆ ಕರೆದು ಪ್ರಶಸ್ತಿ ಕೊಡೋದದಲ್ಲ, ಅಷ್ಟೊಂದು ಈಜಿ ಆದ ಮಾತಲ್ಲ ಆ ಟೈಮ್ದಾಗ. ಯಾಕಂದ್ರ ಮೊಬೈಲ್ ಇದ್ರಿಕಿಲ್ಲ, ಯಾವ್ದು ಕೂಡ ಇಲ್ಲ, ಏನೂ ಇಲ್ಲ, ಇಡೀ ಜಗತ್ತಿದ್ ಏನು ಕೂಡ ಇದ್ರಿಕಿಲ್ಲ.
ಹಾ, ಮೀಡಿಯಾ ಜಗತ್ತ ಇಲ್ರಲ್ಲ ಅವಾಗ.
ಅಂತ ಟೈಮ್ನೊಳಗ ಕರೆದು ಪ್ರಶಸ್ತಿ ಕೊಟ್ಟಾರಲ್ಲ, ಇನ್ನು ಕೂಡ ಈ ಪ್ರಶಸ್ತಿನ ಅವ್ರು ಪೂಜಿಸ್ತಾರೆ ಇವ್ರ ಮನಿ ಒಳಗ, ಮುತ್ಯಾರ ಮನಿ ಒಳಗ. ಅಂತ ಒಂದು ದೊಡ್ಡ ಪ್ರಶಸ್ತಿನ ಯಾರಿಗೂ ಕೂಡ ಸಿಗಾಕ್ ಸಾಧ್ಯನೂ ಇಲ್ಲ, ಮತ್ ಸಿಗೋದು ಇಲ್ಲ. ಅಂದ್ರ ಆ ಪ್ರಶಸ್ತಿ ಆ ಕಾಲಕ್ಕ ಮುಗ್ದು ಹೋಯ್ತದ, ಇನ್ನೇನಿದ್ರ ನೆನಪ್ ಮಾತ್ರ ಅಷ್ಟ.
ಹಾ
ಅಂತ ಒಂದು ಪ್ರಶಸ್ತಿನ ಗೆದ್ದಿರ್ತಕ್ಕಂತ ಕಲಾವಿದರಂತಾನೆ ಹೇಳ್ಬೋದು. ಮತ್ತ ಇವ್ರದ್ದು ವಿಶೇಷ ಹೆಂಗಂತಂದ್ರ, ಯಾವ್ದ್ರ ಹಿಸ್ಟ್ರಿ ಒಳಗೇನ್ರಿ ಅಕಾಡೆಮಿ ಯಾವ್ದ್ರಿ, ಯಾವ second year P U C?
ಹಾ, ಹಿಸ್ಟ್ರಿ Second year.
ಹಾ, second year P U C ಒಳಗ ಹಿಸ್ಟ್ರಿ, ಸೆಕೆಂಡ್ ಇಯರ್ ಹಿಸ್ಟ್ರಿ ಒಳಗ ಕ್ವಶನ್ ಪೇಪರ್ ಒಳಗ ಕೂಡ ಮುತ್ಯಾರದ ಹೋಗೋನು ಪಂಡರಪುರಕ ಅಂತೇಳಿ ಅನ್ನುವಂತ ಒಂದ ಕ್ವಶನ್ ಇದನ್ನು ಬರ್ತದ ಕೂಡ ಅದ್ರಾಗ.
ಹಾ, ಹಿಸ್ಟ್ರಿ. ಹಾ ಹಾ,
ಅದು ಕೂಡ ಒಂದ್ ನಮ್ದು ಇತಿಹಾಸ ಅಂತಾನೆ ಹೇಳ್ಬೋದು. ಯಾಕಂತಂದ್ರ ಕ್ವಶನ್ ಪೇಪರ್ ಒಳಗ ಅದೊಂದು ಹಿಸ್ಟ್ರಿ ಬರ್ದದಲ್ಲ, ಅದು ಯಾರಿಗೂ ಕೂಡ ಬರಕ್ ಸಾಧ್ಯ ಇಲ್ಲ. ಇಂತ ಕಲಾವಿದ್ರದ್ ಬಂದದಂತರ ಅದು ಕೂಡ ನಾವು ಹೆಮ್ಮೆ ಪಡುವಂತ ವಿಷಯ.
ಅದ್ ಯಾವ್ದು ಹಾಡದ?
ಹುಟ್ಟಿ ಬಂದ ಜನ್ಮಕ್ಕೆ ಬರ್ತೀರಿ ಏನ್ ಪಂಡರ್ಪುರ?
ಹಾ, ಆ ಹಿಸ್ಟ್ರಿ ಒಳಗ್ ಯಾವ್ದು ಬಂದದಲ್ಲ, ಆ, ಅದ ನಮ್ಮ ಸೆಕೆಂಡ್ ಇಯರ್ ಅಲ್ಲ ಪಿ,
ಹಾ,
ಹಾ, ಸೆಕೆಂಡ್ ಇಯರ್.
ಹಾ, ಸೆಕೆಂಡ್ ಇಯರ್ ಹಿಸ್ಟ್ರಿ ಒಳಗ ಏನದಲ್ಲ, ಅದ ಕ್ವಶನ್ ಪೇಪರ್ ಒಳಗ ಅದ್ ಮುತ್ಯಾರ ಒಂದ ಎರಡ್ ನೋಡಿ ಹಾಡ್ ಹೇಳ್ತಾರ ಕೇಳ್ರಿ ಹೆಂಗಂತೇಳಿ. ಹಾಡ್ರ ಮುತ್ಯಾರ ನೋಡೋಣ್ರಿ ಅದ್ರಿ.
ಯಾವ್ದ?
ಅದ ಬ ಹುಟ್ಟಿ ಬಂದ ಜನ್ಮಕ್ಕ ಬರ್ತೀರೇನ ಪಂಢರಪುರಕ್ಕ.
ಹಾ, ಹುಟ್ಟಿ ಬಂದ ಜನ್ಮಕ್ಕ ಬರ್ತೇರೇನು ಪಂಡರ್ಪುರ್ಕ, ವಿಠ್ಠಲ ರುಕ್ಮಾಯಿ ದರ್ಶನಕ, ವಿಠ್ಠಲ ರುಕ್ಮಾಯಿ ದರ್ಶನಕ, ಅಲ್ಲಿ ಹೋಗಿ ಬಂದ್ರೆ ಆಗುದು ದೇವರ ದರ್ಶನಕ. ಇಲ್ಲೇ ಪಂಡರ್ಪುರ ತೆಳೆದ ನೋಡಿದರೆಲ್ಲ ದೂರ, ತೆಳೆದ ನೋಡುದಕ ಗುರು ಬೇಕ ಇದಕ, ನಿನ್ನ ನಿನಗೆ ತೆಳೆದ ಮ್ಯಾಲೆ ಪಂಡರ್ಪುರ ಯಾತಿಕ, ತಮ್ಮ ನಿನ್ನ ಬಿಟ್ಟು ದೇವರ ಎಲ್ಲೋ ಕಡಿಕ, ನಿನ್ನ ಬೇಟ ದೇವರ ಇಲ್ಲ ಅಂತ ಹೇಳೋದ ಬರ್ತೈತಿ ಬಾಯದಕ, ಇಟ್ಟಲ್ ರುಕ್ಮಾಯಿ ಗುಡಿಯ ತೋರ್ಸ ಈ ಕ್ಷಣಕ, ಚಂದ್ರಭಾಗ ಎಲ್ಲೈತಿ ಹೇಳೋ ಹರಿಯುವುದಕ.